Welcome back to my channel Pallu Vlogs. So ನಾನು ನಿಮ್ಮ ಪ್ರೀತಿಯ ಪಲ್ಲವಿ. ಇವತ್ತು ಸ್ಯಾಟರ್ಡೆ, ಸೊ ದೇವಸ್ಥಾನಕ್ಕೆ ಹೋಗಬೇಕು. ಎಲ್ಲ ರೆಡಿ ಆಗಿದ್ದೀನಿ. ನಾನು, ಚಿಂಟು ಮತ್ತು ಗಗನ್ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾಗೆ ನಾನು ಒಬ್ಬಳೇ ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀನಿ. ಎಷ್ಟೊಂದು ದಿನ ಆಗಿತ್ತು ಹೋಗಿ, ಸೊ ಹಾಗೆ ಹೋಗ್ಬಿಟ್ಟು ಬರೋಣ ಅಂತ. ಇವತ್ತು ಹೋಗಿ ನಾಳೆ ಇದ್ದು ನಾಳೆ ಸಾಯಂಕಾಲ ಬರ್ತೀನಿ. ಸೊ ಈ ವ್ಲಾಗ್ ಕಂಪ್ಲೀಟಾಗಿ ಹೇಗಿರುತ್ತೆ, ಒಂದು ರ್ಯಾಂಡಮ್ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ. ಮೊದಲು ಮನೇಲಿ ಪೂಜೆ ಮಾಡಬೇಕು. ಸೊ ಪೂಜೆ ಮಾಡಿಬಿಟ್ಟು ಆಮೇಲೆ ಹೋಗಬೇಕು. ಈಗ ಪೂಜೆ ಕೂಡ ಆಗಿದೆ. ಗಗನು ಮತ್ತು ಚಿಂಟು ಬಂದಿದ್ದಾರೆ. ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ಬಾಯ್ ಮಮ್ಮಿ. ನಮ್ಮ ಮಮ್ಮಿ ಮಾತ್ರ ಬರಲ್ಲ. ಬಾಯ್, ಬರೋ. ನಡೀರಿ. ನಾಳೆ ಶ್ರೀರಾಮ ನವಮಿ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊತಿದ್ದಾರೆ ಗೈಸ್. ನಾವೀಗ ತಾನೇ ದರ್ಶನ ಮುಗಿಸ್ಕೊಂಡು ಪ್ರದಕ್ಷಿಣೆ ಹಾಕಕ್ಕೆ ಬಂದಿದ್ದೀವಿ. ಇಲ್ಲಿ ಪ್ರಸಾದ ಇಸ್ಕೊಂಡು ತಿಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು ಆಮೇಲೆ ಮನೆ ಹತ್ರಕ್ಕೆ ಹೊರಡಬೇಕು. ಹಾಂ ಗೈಸ್, ಇವಾಗ ನಾನು ರೆಡಿ ಆಗಿದ್ದೀನಿ ಹೋಗೋಕ್ಕೆ.
ಎಲ್ಲಿಗೆ, ಏನು, ಎತ್ತ ಅಂತ.
ಇಲ್ಲಿ ಕುಂತಿರೋರ್ಗೆ ಯಾರಿಗೂ ಗೊತ್ತಿಲ್ಲ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ.
ನನಗೆ ಗೊತ್ತು.
ಅಮ್ಮಂಗೆ ಗೊತ್ತು, ಯಾಕಂದರೆ ಅವ್ರ ಹತ್ರನೇ ಪರ್ಮಿಷನ್ ಕೇಳಿರೋದು. ಇವ್ರಿಗೆ ಗೊತ್ತಿಲ್ಲ. ಎಲ್ಲಿ ಕಂಪ್ಯೂಟರ್ ಕ್ಲಾಸ್ಗೆ ಅಂತ ಕೇಳ್ತಿದ್ದಾರೆ. ನಾನು ಒಂದು 2 ಡೇಸಿಂದ ಕಂಪ್ಯೂಟರ್ ಕ್ಲಾಸಸ್ಗೆ ಹೋಗ್ತಾ ಇದ್ದೀನಿ. ಕಂಪ್ಯೂಟರ್ ಕ್ಲಾಸಿಗೆ ಹೋಗ್ತಾ ಇದ್ದೀನಿ. ಅದಕ್ಕೆ ಇವತ್ತು ಐತೆ ಅಂದ್ಕೊಂಡು ಕಂಪ್ಯೂಟರ್ ಕ್ಲಾಸಿಗೆ ಅಂತ ಕೇಳ್ತಿದ್ದಾರೆ. ಆದರೆ ನಾನು ಕಂಪ್ಯೂಟರ್ ಕ್ಲಾಸಿಗೆ ಹೋಗ್ತಾ ಇಲ್ಲ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಗೊತ್ತಾ?
ಆಧಾರ್ ಕಾರ್ಡ್ ಇದು ಮಾಡಕ್ಕೆ.
ಓ, ಆಧಾರ್ ಕಾರ್ಡ್ ಇದು ಮಾಡಕ್ಕೆ ನಾನು ಹಿಂಗೆ ರೆಡಿ ಆಗೋಗ್ಲಾ?
ಯಾಕೆ ರೆಡಿ ಹೋಗ್ಬಾರ್ದಾ ಹಂಗೆ?
ಬ್ಯಾಂಕ್ ಹತ್ರಕ್ಕೆ.
ರಾಂಗ್. ಗಗನ್, ನೀನು ಹೇಳೋ.
ಚಿಕ್ಕಪೇಟೆ.
ಚಿಕ್ಕಪೇಟೆ ನಾನು ಒಬ್ಳೆ ಹೋಗ್ಲಾ?
ಫ್ರೆಂಡ್ಸ್ ಜೊತೆ ಮೀಟಿಂಗ್.
ಅವರಿಗೆಲ್ಲ ಎಕ್ಸಾಮ್ಸ್ ಅವೆ, ಅವರೆಲ್ಲೂ ಆಚೆ ಬರಲ್ಲ. ಈಗ ನಾನು ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀನಿ.
ನಮಗೆಲ್ಲ ಗೊತ್ತಾಗೋಯ್ತು.
ಚಿಂಟು ಇಲ್ಲ, ನಾನು ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತು ನಾಳೆ ನನಗೆ ರಜೆ ಇದೆ ಕ್ಲಾಸ್, ಅದಕ್ಕೆ ನಾನು ಅಜ್ಜಿ ಊರಿಗೆ ಹೋಗ್ತಾ ಇದ್ದೀನಿ. ಚಿಂಟು, ನೀನು ಇಲ್ಲೇ ಇರ್ತೀಯ. ಸೊ ನಾನು ಒಬ್ಬಳೇ ನಮ್ಮ ಅಜ್ಜಿ ಊರಿಗೆ ಹೋಗಿ ಬರ್ತೀನಿ. ನಮ್ಮ ಮಮ್ಮಿ ಡ್ರಾಪ್ ಮಾಡು ಬಾ.
ನೋಡಿ, ಬರ್ತೀನಿ.
ನಲ್ಲಿ ಆಟೋ ಇನ್ನೇನು ನಿಜನಾ ಅಂತೆ. ಬಾಯ್ ಚಿಂಟು, ಬಾಯ್. ಇಬ್ರು ಚಿಂಟುಗು, ಒಂದು ಗಗನ್ ಚಿಂಟು, ಒಂದು ಕರಣ್ ಚಿಂಟು. ಸೊ ಇವಾಗ ನಾನು ಹೊರಡ್ತಾ ಎಲ್ಲ ಆಯ್ತು ನೋಡು. ಈಗ ನಾವು ಹೊರಡ್ತಾ ಇದ್ದೀನಿ. ಅಮ್ಮ ಬಂದು ನನ್ನನ್ನು ಆಟೋ ಸ್ಟ್ಯಾಂಡಿಗೆ ಡ್ರಾಪ್ ಮಾಡಿ ಬರ್ತಾರೆ.
ಹೋಗ್ಬೇಡ.
ಓಕೆ.
ದೊಡ್ಡ ರೋಡ್ ಒಂದೇ ಸರಿ ಕ್ರಾಸ್ ಮಾಡಕ್ ಹೋಗ್ಬೇಡ.
ಓಕೆ.
ಸೈಡ್ ಸೈಡ್ ಆಟೋ ಸ್ಟ್ಯಾಂಡ್ ಕಡೆ ತಿರ್ಕೊಂಡು ಆ ಕಡೆಯಿಂದ ರೋಡ್ ಕ್ರಾಸ್ ಮಾಡ್ಕೋ.
ಓಕೆ, ಬಾಯ್.
ಈಗ ತಾನೇ ಬಂದು ಅಜ್ಜಿಯವ್ರಿಗೆ ರೀಚ್ ಆಗಿದ್ದೀನಿ. ಅವ್ರಿಗಿನ್ನ ಗೊತ್ತಿಲ್ಲ ನಾನು ಅವ್ರ ಊರಿಗೆ ಬಂದಿರೋದು. ಬನ್ನಿ ಹೋಗೋಣ ಒಳಗಡೆ. ಗೇಟ್ ತೆಗಿತಾ ಇದ್ದೀನಿ, ಒಳಗಡೆ ಹಾಕ್ಬಿಟ್ಟು. ಹಲೋ ಹಲೋ,
ಪಲ್ಲವಿ
ಸರ್ಪ್ರೈಸ್ ಐತಿರೋದ್ರೆ ಹಿಂಗೆ ಹಿಂಗೆ ಮಲ್ಗಿದ್ಯಾ? ಯಾರದು?
ನೀನ್ ಒಬ್ಳೆ ಬಂದಿದ್ಯಾ ಪಲ್ಲವಿ?
ಹಾಂ, ಹ್ಞೂ, ನಾನು ಒಬ್ಳೆ ಬಂದಿದ್ದೀನಿ.
ಚೆನ್ನಾಗಿಲ್ಲ ಸುಮ್ಮನೆ. ಮಾಡ್ತಾ ಇಲ್ಲ.
ಮಾಡ್ತಾ ಇದೀನಿ. ಚಿಕ್ಕ ಮಲ್ಗೋರೆ, ಸೋನು ಅದು ಅವ್ರು ಮಲ್ಗೋರೆ.
ಏನೇ ಎಲ್ಲ ಸರ್ಪ್ರೈಸ್ ಬಂದ್ಬಿಟ್ಟಿದ್ಯಲ್ಲ ಅವರು.
ಏನ? ಯಾರು? ನಾನು ಒಬ್ಳೆ ಬಂದಿರೋದು,
ನಿತಿನು ಇವ್ರು.
ಯಾರೂ ಬಂದಿಲ್ಲ, ನಾನು ಒಬ್ಳೆ ಬಂದಿರೋದು.
ಡೂಪ್ ಹೊಡಿತಾವಳೆ, ಡೂಪ್ ಹೊಡಿತಾವಳೆ.
ಏ ನಿಜ, ನಾನು ಒಬ್ಳೆ ಬಂದಿರೋದು.
ನನ್ನ
ಹಿಂಗೆ ನಿಮ್ಮಣೆ ನನ್ನ ಆಣೆ ಎಲ್ಲರ ಆಣೆನೂ ನಾನು ಒಬ್ಳೆ ಬಂದಿರೋದು.
ಬರಲ್ವಲ್ಲ ನೀನು ಹಂಗೆಲ್ಲ.
ಯಾಕೆ ಬರಲ್ಲ? ಅಯ್ಯೋ,
ಚಿಂಟುನ್ ಕರ್ಕೊ ಬರಕ್ಕಿಲ್ವಾ ಮತ್ತೆ?
ಅಜ್ಜಿ ಕರ್ಕೊ ಬರ್ತಾರಲ್ಲ, ಅಜ್ಜಿ ಇನ್ನೊಂದ್ಸತಿ ಬರ್ಲಿ ಅಂದ್ಬಿಟ್ಟು ಅಲ್ಲಿಗೆ ಬಿಟ್ಬಿಟ್ಟು ಬಂದೆ ಅದಕ್ಕೆ.
ಬರ ಚಿಂಟು.
ಹ್ಞೂ, ಹೋಗಿ ಹುಡ್ಕೊಂಡು ಹೋಗಿ ದಾರಿ ಉದ್ದಕ್ಕೂ.
ಎಲ್ಲ ನೀನ್ ವಿಡಿಯೋ ಮಾಡಿರೋ ತೋರ್ಸಲಿಂದ ಒಬ್ಳೆ ಬಸ್ಸಲ್ಲಿ ಬಂದಿರೋದು ಅವಾಗ ನೋಡ್ಬಿಟ್ಟು ಹೇಳ್ತೀನಿ ಚಿಂಟು ಬಂದವನು.
ಆಯ್ತಿರು, ನಾನು ಬಂದಿದ್ದೀನಿ ಅಂತ ಸರ್ಪ್ರೈಸ್ ಹಾಕೋದು ಬಿಟ್ಟು ವೀಡಿಯೋ ತೋರಿಸು ಪ್ರೂಫ್ಗೆ ಅಂತೀಯ. ಕರ್ಮ ಕರ್ಮ.
ಮತ್ ನೀನ್ ಒಬ್ಳೆ ಬಂದ್ಬಿಟ್ಟಿದ್ಯಾ ನಮ್ಗೊಂಥರ ಸರ್ಪ್ರೈಸ್ ಆಗಲ್ವಾ?
ಹ್ಞೂ ನಡ, ನನಗೆ ಬ್ಯಾಗ್ ಇಟ್ಕೊಂಡು ನಾನು ಒಬ್ಳೇ ಬಂದಿದ್ದೀನಿ.
ಅಯ್ಯೋ, ಈ ಬ್ಯಾಗ್ ಹಿಡ್ಕೊ.
ಹ್ಞೂ, 11 ಗಂಟೆಗೆ ಬಿಟ್ಟವಳು ನನ್ನ ಮನೆ, 11, 11:30ಗೇನೋ.
ಇಷ್ಟೊತ್ತಾಗ ಬಂದ ಯಾರು ಮಂಕ ಮಾಡಿ ತಪ್ಪಿಸಿದ್ರೆ.
ಇಶ್ ಹೆಬ್ಬಾಳಕ್ಕೆ ಬರ ಫುಲ್. ನಮ್ಮ ಮಮ್ಮಿ ಫೋನ್ ಮಾಡು.
ಆಮೇಲೆ ನೋಡೋಣ ಪೀಸು. ಹ್ಞೂ,
ನನಗಂತೂ ಖುಷಿ ಆಗೋದು.
ಅದು ಕರೆನ್ಸಿ ಇಲ್ವಲ್ಲ ಅದಕ್ಕೆ.
ಒಬ್ಬಳೇ ಬಂದಿದ್ದೀನಿ ನಾನು.
ಏನ್ ಮಾಡ್ತಾವ್ರ ಹುಡುಗರೆಲ್ಲ?
ಅವ್ರು ಬಾಬೆ ಅಂದಾಗೆಲ್ಲ ಬರಲಿಲ್ಲ.
ಪಲ್ಲವಿ, ಮಿತು ಮಿತು ಅದೇನೋ ಎಕ್ಸಾಮ್ಗೆ ಹೋಗಿದ್ನಲ್ಲ, ಬಂದ? 5 ಗಂಟೆಗೆ ಬರ್ತಾನ? ಚಿಂಟು ಪಲ್ಲವಿ ಎಲ್ಲ ಏನ್ ಮಾಡ್ತಾರೆ ಮತ್ತೆ? ರೂಮಲ್ಲಿ ಅವಳ? ರೂಮಲ್ಲಿ ಏನ್ ದಬಾಕ್ತಾವಳೆ ಪಲ್ಲವಿ?
ಯಾರು ಹೇಳ್ತಾ ಇರೋದು?
ಅಮ್ಮ.
ಸರಿ. ಅಡುಗೆ ಊಟ ನಾವು ಅನ್ನ ಸಾಂಬಾರು,
ಹೇಳ.
ಅದು ಅದು ಎಲ್ಲನೂ. ನೀನೇನು ಮಾಡಿದ್ದೆ?
ಸೋನು ಕಣ್ಣು ಮುಚ್ಕೊಂಡೈತೆ.
ಅಲ್ಲ ಮಮ್ಮೆ, ನಾನು ಊರಿಗೆ ಬಂದ್ಬಿಟ್ಟೆ. ನಾನು ಹೇಳಿದ್ದೆ ಅಮ್ಮಂಗು, ಅಮ್ಮ ನಾನು ಹೋಗ್ತಿರೋದು ಫೋನ್ ಮಾಡಿದಾಗ ಹೇಳ್ಬೇಡಮ್ಮ ಅಂತ. ಹಲೋ.
ರೂಮಾಗ ಅಳಂತೆ ರೂಮಾಗ.
ರೂಮಲ್ಲಿರೋ ಪಲ್ಲವಿ ಎಷ್ಟ್ ಬೇಗ ಇಲ್ಲಿಗೆ ಬಂದವಳು ನೋಡು.
ಹ್ಞೂ.
ಅಯ್ಯೋ.
ಕೇಳಿಸ್ತಾ ಇಲ್ಲ, ಇರು ಮಮ್ಮಿ, ಒಂದು ನಿಮಿಷ ಮಾತಾಡಬೇಡ.
ಹಾ.
ಹೇಳೀಗ.
ಹ್ಞೂ.
ಹ್ಞೂ, ಹಂಗೆ ಎಗ್ರ್ಕೊಬಿಟ್ಟೆ.
ಡ್ಯಾನ್ಸ್ ಡ್ಯಾನ್ಸ್ ಮಾಡ್ಸಿರೋದು ಪಲ್ಲವಿನ.
ನೀನ್ ಮಾತಾಡೋ ಸ್ಟೈಲ್ ನೋಡಕ್ ಕಂಡಿದ್ದಿರೋದು.
ನನ್ ಮುಖ ಅದ್ ಹೆಂಗೆ? ನಿನ್ ಫೋನಲ್ಲಿ ನನ್ ವಿಡಿಯೋ ಕಾಲ್ ಮಾಡಿದ್ಯಾ ನನ್ ಮುಖ ಅರಳೋಗಿರೋದ್ ನೋಡಕ್ಕೆ?
ಅಲ್ಲ ಮಮ್ಮಿ, ಅಜ್ಜಿ ಅಂತ ಅಯ್ಯೋ ನಂಗೆ ಫುಲ್ ಖುಷಿ ಆಗ್ಬಿಟ್ಟೈತೆ, ಒಬ್ಳೆ ಬಂದ್ಬಿಟ್ಟವಳಲ್ಲ ನೀನು ಅಂತ. ಸೊ ಗೈಸ್, ಈಗ ನಾನು ಅಜ್ಜಿ ಮನೆಗೆ ಬಂದಿದ್ದೀನಿ, ಚಿಕ್ಕಿ ಮನೆ ಬಿಟ್ಟು. ಸೊ ಚಿಕ್ಕಿ ಅವರು ಏನೋ ಕೆಲಸ ಮಾಡ್ತಾಯಿದ್ರು, ಅಜ್ಜಿ ಮನೆಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಬಂದಿದ್ದೀನಿ. ಸೊ ಈಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಚಿಕ್ಕಿ ಮನೆಗೆ ಹೋಗಿ ಊಟ ಮಾಡಬೇಕು ಗೈಸ್. ಸೋನು ಮತ್ತು ಚಿಕ್ಕ ಮಲಗಿದ್ದಾರೆ, ಅವ್ರಿಗೆ ಸರ್ಪ್ರೈಸ್ ಆಯಿತೋ ಇಲ್ವೋ ಅಂತ ಗೊತ್ತಿಲ್ಲ. ಆದರೆ ಚಿಕ್ಕಿಗೆ ಅಜ್ಜಿಗೆ ಮಾತ್ರ ಫುಲ್ ಸರ್ಪ್ರೈಸ್ ಆಗಿದೆ. ಅಜ್ಜಿ ಅಂತೂ ಏನು ನೀನು ಬರಲ್ವಲ್ಲ, ಹೆಂಗೋ ಬಂದ್ಬಿಟ್ಟಿದ್ಯಾ ಅಂತ ಎಲ್ಲ ಅಂತಿದ್ರು. ಸೊ ಫೈನಲಿ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಸರ್ಪ್ರೈಸ್ is done. ಅದೇ ನಾವು ಸರ್ಪ್ರೈಸ್ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ ಗೈಸ್ ಅಲ್ವಾ? ಸರ್ಪ್ರೈಸ್ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ. ಫೈನಲಿ ಸರ್ಪ್ರೈಸ್ ಆಯಿದ್ರು ಎಲ್ಲ. ಸೊ ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಹೋಗ್ಬೇಕು ಚಿಕ್ಕಿ ಮನೆಗೆ. ಇಲ್ಲಿಂದ ಒಂದು 5 ಮಿನಿಟ್ಸ್ ವಾಕ್ ಅಷ್ಟೇ, ಹಿಂಗೆ ಹೋಗಂಗೆ. ಹಾಂ, ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ನಮ್ಮ ಚಿಕ್ಕಿಯವ್ರ ಮನೆ ಕಟ್ಸ್ತಿದ್ದಾರೆ. ಅದರದ್ದು ಪಾಯದ ಪೂಜೆ ಅಲ್ಲ, ಭೂಮಿ ಪೂಜೆ ಮಾಡುವಾಗ ನಾನು ಬಂದಿದ್ದಿದ್ದು. ಈಗ ಎಷ್ಟಾಗಿದೆ ಮನೆ ಅಂತ ತೋರಿಸ್ತೀನಿ ರೀ. ಭೂಮಿ ಪೂಜೆನೂ ಮಾಡಿದಾಗ ಬಂದಿದ್ದಿದ್ದು, ಆಲ್ಮೋಸ್ಟ್ 1 ಇಯರ್ ಆಗಿದೆ. ಸೊ ಮನೆ ನೋಡಿದ್ರೆ ಇಷ್ಟಾಗಿದೆ. ಆ ಕಾರ್ನರಾಗಿ ಮಾಡಿದ್ದಿದ್ದು ಭೂಮಿ ಪೂಜೆ. ಇಷ್ಟು ಮನೆ ರೆಡಿಯಾಗಿದೆ. ಈಗ ಇನ್ನೂ ಕಟ್ತಾ ಇದ್ದಾರೆ. ಒಂದು ಫ್ಲೋರ್ ಏನೋ ಆಗಿದೆ, ಒಂದಲ್ಲ 2 ಫ್ಲೋರ್ ಆಗಿದೆ. ಮೋಲ್ಡಿಂಗು ಕೂಡ ಆಗಿದೆ. ಅದನ್ನು ನೆನೆಯೋಕ್ಕೆ ಅಂದರೆ ಕ್ಯೂರಿಂಗ್ ಆಗಕ್ಕೆ ಬಿಟ್ಟಿದ್ದಾರೆ. ಸೊ ಈಗ ನಾನು ರಿವರ್ಸ್ ಮನೆಗೆ ಹೋಗ್ತಾ ಇದ್ದೀನಿ.
ನಮ್ಮಜ್ಜಿ ಮನೆ ಹೋಮ್ ಟೂರ್ ಮಾಡೋಣ.
ಕಮಾನ್. ಸೊ ಇದು ಫುಲ್ಲು ಬಂದು ಪೋಟಿಕ ಇದೆ, ಆಚೆ ಹೊರಗಡೆ ಕುತ್ಕೊಂಡು ಮಾತಾಡಿಕೊಂಡು ಊಟ ಮಾಡೋಕ್ಕೆ. ನಮ್ಮ ಅಜ್ಜಿ ಮಿನಿ ಗಾರ್ಡನ್ ಮಾಡಿಬಿಟ್ಟಿದ್ದಾರೆ. ಸೊ ಬರೀ ತುಳಸಿ ಗಿಡನೇ ಇರೋದು, ತುಳಸಿ ಗಿಡ ಮತ್ತು ಮನಿ ಪ್ಲಾಂಟ್ ಇಲ್ಲ ಒಂಚೂರು ಇದೆ. ಮತ್ತು ಇದು ಏನು ಸೊಪ್ಪು ಗೊತ್ತಿಲ್ಲ. ಆಮೇಲೆ ಹಾಗೆ ಹೊರಗಡೆ ಬಂದರೆ ಇಲ್ಲಿ ಸೈಡಿಗೆ ಬಂದರೆ ಇಲ್ಲೊಂದು ಗೇಟ್ ಇದೆ.
ಹಾಗೆ ಇಲ್ಲಿ ಹೊರಗಡೆ ಮೇಲೆ ನೋಡಿದ್ರೆ ಶೀಟ್ ಹಾಕಿದ್ದಾರೆ. ಎಂತಕ್ಕೆ ಅಂದರೆ ಮಳೆ ಬರುತ್ತೆ ಮತ್ತು ಇಲ್ಲೆಲ್ಲ ಫುಲ್ಲು ಒಳಗಡೆಗೆ ಹೋಗುತ್ತೆ ನೀರು ಅಂದ್ಬಿಟ್ಟು. ಹಾಗೆ ಇದು ಎಂಟ್ರೆನ್ಸ್. ಎಂಟ್ರೆನ್ಸ್ ಹಿಂಗೆ ಹೋದರೆ ಹಿಂಗಿದೆ ಹಾಲು. ಈ ಕಡೆ ಬಂದರೆ ಟಿವಿ ಇದೆ. ಅದೇ ಟಿವಿ ನೋ ಯೂಸ್, ಅದು ರಿಪೇರ್ ಆಗಿದೆ. ಹಾಗೆ ಇಲ್ಲಿ ನೋಡಿ, ಫುಲ್ ನಮ್ಮ ಅಜ್ಜಿ ಮೆಮೊರೀಸ್ ಅಂದರೆ ಫುಲ್ಲು ಇಲ್ಲೇ ಇದೆ. ಇದು ನಮ್ಮ ಅಜ್ಜಿ ಕಾಶಿಗೆ ಹೋಗಿದ್ದಿದ್ದು, ಅದು ಇದು ಕಾಶಿಗೆ ಹೋಗಿದ್ದಿದ್ದು. ಮತ್ತು ಇದು ನನ್ನ ಫಸ್ಟ್ ಮಮ್ಮಿ, ಅಂದರೆ ನನ್ನ ಸ್ವಂತ ಮಮ್ಮಿ ಡ್ಯಾಡಿ. ಇದು ನನ್ನ second mummy daddy, third, fourth, ಅಂದರೆ ನಮ್ಮ ಮಮ್ಮಿಯವರ ಅಕ್ಕ ತಂಗಿರೋರು ಅಷ್ಟು ಜನ. ಅದಕ್ಕೆ ಅವ್ರನ್ನೂ ಚಿಕ್ಕಿ ಮಮ್ಮಿ ಅಂತ ಇರ್ತೀನಿ. ಇವರು ನಮ್ಮ ಅಜ್ಜಿ ಮತ್ತು ಅವರ ಹಸ್ಬೆಂಡ್, ಅಂದರೆ ನಮ್ಮ ತಾತ. ಅದು ಎಲ್ಲೋ ಟ್ರಿಪ್ ಹೋದಾಗ ಅಲ್ಲಿರೋ ಇಲ್ಲಿ ಹಿಂದೆ ಇರೋ ಫೋಟೋನೂ ಕೂಡ ಎಲ್ಲೋ ಟ್ರಿಪ್ ಹೋಗಿದ್ವಿ, ಸೊ ಅದು ಫೋಟೋ. ಇದು ಫುಲ್ ನಾನು ಚಿಕ್ಕ ವಯಸ್ಸಿಂದ ಗೈಸ್, ಈ ಶೋಕೇಸ್ ಹೆಂಗಿದೆಯೋ ಹಂಗೆ ಇದೆ. ಎಲ್ಲಿ ಈ ಒಂದು ವಸ್ತು ಕೂಡ ಆ ಕಡೆ ಈ ಕಡೆ ಹೋಗಿದೆ ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಕ್ಲೀನ್ ಅಪರೂಪ ಅದು ಕ್ಲೀನ್ ಮಾಡೋದು. ಕ್ಲೀನ್ ಮಾಡಿದ್ರೆ ಅಂತೂ ಹುಡುಗರೆಲ್ಲ ಅತ್ತ ಇತ್ತ ಹಾಕ್ಬಿಡ್ತಾರೆ ಅಂದ್ಬಿಟ್ಟು ಕ್ಲೀನೇ ಮಾಡಲ್ಲ. ಒಂದ್ಸತಿ ಕ್ಲೀನ್ ಮಾಡಿಟ್ರೆ ಇನ್ನು ಎಷ್ಟೋ ವರ್ಷಗಳಾದಮೇಲೆ ಅದನ್ನು ಕ್ಲೀನ್ ಮಾಡೋದು. ಸೊ ಸದ್ಯಕ್ಕೆ ಅದನ್ನೇನು ಓಪನ್ ಮಾಡಿಲ್ಲ. ನನಗೆ ನೆನಪು ಅವತ್ತು ಯಾವತ್ತೂ ಏನೋ ಕ್ಲೀನ್ ಮಾಡಬೇಕಾದ್ರೆ ಅದು, ಹಾಂ, ಮನೆ ಪೇಂಟ್ ಹೊಡ್ಸ್ಬೇಕಾದ್ರೆ ಅದನ್ನು ಕ್ಲೀನ್ ಮಾಡಿದ್ದು ಅನ್ಸುತ್ತೆ. ಮತ್ತೆ ಅದನ್ನು ಕ್ಲೀನ್ ಮಾಡೋಕ್ಕೆ ಹೋಗಿಲ್ಲ. ಇವಾಗ ಇಷ್ಟು ಚೆನ್ನಾಗಿ ಸೆಟ್ ಆಗಿರೋದನ್ನ ಮತ್ತೆ ಯಾರನ್ನ ಕ್ಲೀನ್ ಮಾಡೋಕೆ ಇದು ಮಾಡಿ ಮತ್ತೆ ಅದು ಎಲ್ಲಿಕ್ಕಿದ್ರೋ ಮರ್ತೋಗ್ಬಿಡುತ್ತೆ ಅಂದ್ಬಿಟ್ಟು ಅವ್ರು ಕ್ಲೀನ್ ಮಾಡೋಕ್ಕೆ ಹೋಗಿಲ್ಲ. ಆದರೂ ಒಂಥರ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ ಗೈಸ್. ಹಾಗೆ ಇಲ್ಲಿ ಬಂದರೆ ಇದು ದೇವ್ರ ಮನೆ, ಇದು ಕಿಚನ್, ಇದು ತಟ್ಟೆ ಸ್ಟ್ಯಾಂಡ್. ಹಾಗೆ ಇದು ಒಂದು ಬೆಡ್ರೂಮ್, ಇದು ಟೂ ಬೆಡ್ರೂಮ್ ಮನೆ. ಇಲ್ಲೊಂದು ಬೆಡ್ರೂಮ್ ಇದೆ, ಹಾಗೆ ಇಲ್ಲೊಂದು ಬೆಡ್ರೂಮ್ ಇದೆ. ಇಲ್ಲಿ ಎಷ್ಟೊಂದು ಫೋಟೋಸ್ ಇದೆ ನೋಡಿ ಗೈಸ್. ಇದು ನಮ್ಮ ಮಂಜು ಚಿಕ್ಕಿ ಮತ್ತು ಬೀರು ಚಿಕ್ಕ, ಅಂದರೆ ಅವ್ರ ಹೆಸರು ಬೀರೇಶ್. ಇರೋದು ಯಾರು ಅಂತ ಹೇಳಿ ಗೈಸ್. ಈ ಕಡೆ ಇದೆಯಲ್ಲ ಅದು ಈ ಚಿಕ್ಕ ಫೋಟೋ, ಕೃಷ್ಣನ ಫೋಟೋ. ಆಮೇಲೆ ಈ ಕಡೆ ಬಂದರೆ ಫೋಟೋಸ್ ಫುಲ್ಲು. ಇವರು ನಮ್ಮ ಚಿಕ್ಕಿ ಅವರು. ಹಾಗೆ ಇಲ್ಲಿ ಪಾತ್ರೆಗಳ ಮೇಲೆಲ್ಲ ಸೀರೆ ಹಾಕ್ಬಿಟ್ಟಿದ್ದಾರೆ, ಗಲೀಜಾಗೋದು ಬೇಡ ಅಂದ್ಬಿಟ್ಟು. ಹಾಗೆ ಇಲ್ಲೊಂದು ಬೀರು, ಹಾಗೆ ಒಂದು ಫ್ಯಾನ್. ಇದೊಂದು ಚಿಕ್ಕ ಬೀರು. ನಾನು ಚಿಕ್ಕವಳಿದ್ದಾಗಿಂದ ಈ ಬೀರು ಇದೆ ಗೈಸ್. ಅಂದರೆ ನನಗೀಗ 19 ಇಯರ್ಸ್ ಅಂದ್ಕೊಂಡ್ರು ಈ ಬೀರುಗೆ ಆಲ್ಮೋಸ್ಟ್ ಒಂದು 20, 30 ಇಯರ್ಸ್ ಆಗಿರ್ಬೋದು ಗೈಸ್. ಅವಾಗಿಂದ ಇದೆ ಈ ಬೀರು. ಚಿಕ್ಕ ಬೀರು ಅಂತಾರೆ, ನನಗಿಂತ ಹೈಟ್ ಕಮ್ಮಿ ಇದೆ ಅಂತ. ಇದೇ ನಮ್ಮ ಅಜ್ಜಿ ಹೋಮ್ ಟೂರ್, ಅಜ್ಜಿ ಮನೆ ಹೋಮ್ ಟೂರ್. ಸೊ ಈಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಚಿಕ್ಕಿ ಮನೆಗೆ ಹೋಗೋಣ ಗೈಸ್. ರೆಸ್ಟೆಲ್ಲ ಮಾಡಿದಾಯಿತು, ಬೆಳಕೆ ಕಾಣಿಸ್ತಾ ಇಲ್ಲ. ರೆಸ್ಟೆಲ್ಲ ಮಾಡಿದಾಯಿತು. ಈಗ ಈ ಗೇಟ್ನ ಹಾಕ್ಬಿಟ್ಟು ಚಿಕ್ಕಿ ಮನೆಗೆ ಹೋಗೋಣ. Oh my God. ಆ ಕಡೆಯಿಂದ ಹಾಕಬೇಕಂತೆ. ಸೊ ಇವಾಗ ಹೋಗಿ ಒಂದು ಸ್ವಲ್ಪ ಊಟ ಮಾಡಬೇಕು. ಬೆಳಿಗ್ಗೆ ದೇವಸ್ಥಾನದಲ್ಲಿ ಪ್ರಸಾದ ತಿಂದಿದ್ದು. ಈಗ ನಮ್ಮ ಚಿಕ್ಕಿ ಏನು ಮಾಡಿದ್ದಾರೆ ಅಂತ ನೋಡಿ ಊಟ ತಿನ್ನಬೇಕು ಗಾಯ್ಸ್.
ಇವಾಗ
ಇದು.
ಆಗ್ಲಿ, ಬರ್ತೀನಿ.
ಬೆಳಗ್ಗೆ ಮಾಡ್ಕೊಡ್ತೀರ?
ಅಲ್ಲಿ ಗಂಟೆ ರೂಮಲ್ಲೇ ಬಿದ್ದಿರ್ತಿ.
5 ಗಂಟೆಗೆಲ್ಲ ಮಾಡ್ಬೇಕು.
ಸೊ ಗೈಸ್, ಟೈಮ್ ಬಂದು ಈಗ 6 o'clock ಆಗಿದೆ. ಇವಾಗ ನಾನು ಸೋನು ಇವರ ಹೊಸ ಮನೆ ಹತ್ರ ಬಂದಿದ್ದೀವಿ. ಹೆಂಗೆ ಕಟ್ಟಿದ್ದಾರೆ ನೋಡ್ಕೊಂಡು ಹೋಗೋಣ ಅಂತ. ಸೊ ಇದು ಎಷ್ಟು ಫ್ಲೋರ್? 2 ಫ್ಲೋರ್ ಆಗಿದೆ. ಆವಾಗಲೇ ಮೇಲಿಂದ ತೋರಿಸಿದ್ದೆ, ಇವಾಗ ಒಳಗಡೆಯಿಂದ ತೋರಿಸ್ತಾ ಇದ್ದೀನಿ. ಲೈಟ್ ಇಲ್ಲ, ಅದಕ್ಕೆ ಕತ್ಲು ಕತ್ಲಿದೆ. ಇದು ದೇವ್ರ ಮನೆ ಪಕ್ಕ, ಆಮೇಲೆ ಇದು ಅಡುಗೆ ಮನೆ ಪಕ್ಕ, ಕರೆಕ್ಟಾ? ಹಿಂಗೆ ನಾವು ಇದು ರೂಮು, ಇದು ಬಚ್ಚಲ ಮನೆ, ಇದೊಂದು ರೂಮು. ವಾವ್, ಕಿಟಕಿ ಸ್ವಲ್ಪ ದೊಡ್ಡದಾಗಿ ಬಿಟ್ಟವ್ರೆ. ಈ ಕಡೆ ಏನು ಕಬೋರ್ಡ್ಗಾ?
ಹ್ಮ್.
ಹಾಂ, ಇದು ವಿಂಡೋ, ಇದೊಂದು ಬೆಡ್ರೂಮ್, ಚೆಂದ ಇದೆ. ಆಮೇಲೆ ಈಗ ನಾವು ಮೇಲ್ಗಡೆ ಹೋಗ್ತಿದ್ದೀವಿ. ಮೇಲ್ಗಡೆ ಇನ್ನೊಂದು ಫ್ಲೋರ್ ಇದೆ ಅಲ್ವಾ, ಅಲ್ಲಿಗೆ. ಓ, ನನಗೆ ಈ ಮೆಟ್ಲತ್ತಕ್ಕೆ ಭಯ ಆಯ್ತದೆ, ಹಿಡ್ಕೊಳಕ್ಕಿಲ್ಲ ಏನಿಲ್ಲ, ಆದರೂ ಹತ್ತುತ್ತಾ ಇದ್ದೀನಿ ಗಾಯ್ಸ್. ಅಯ್ಯೋ ಅಯ್ಯೋ ಅಯ್ಯೋ, ಇನ್ನ ವುಡ್ ಎಲ್ಲ ಹಂಗೆ ಇಕ್ಕಿದ. ವುಡ್ಡಲ್ಲ ಇದೇನಿದು ಕಂಬ,
ಸೋದೆ.
ಇದೇನು ಮೆಟ್ಲು ಇಷ್ಟಿಷ್ಟವೆ. ಅಯ್ಯೋ ಸಾರಿ.
ಹ್ಮ್.
ಇವಾಗ ಸೆಕೆಂಡ್ ಫ್ಲೋರ್ ಮನೆ ಮಾತ್ರ ಬಂದಿದ್ದೀವಿ. ಇದು ಸೇಮ್.
ಎಸ್.
ನೈಸ್. ಇದು ಹಾಲ್. ಆಮೇಲೆ ಇಲ್ಲಿ ಬಾಗಿಲು ಬರುತ್ತೆ ಅನಿಸುತ್ತೆ, ಬರುತ್ತಾ ಅನ್ಸುತ್ತಲ್ಲ, ಬಂದೇ ಬರುತ್ತೆ. ಮತ್ತು ಇದು ರೂಮ್, ಅದು ಅಡುಗೆ ಮನೆ, ಇದು ರೂಮ್,
ಇದು ರೂಮ್ ಅಲ್ಲ.
ಚೀಚಿ, ಇದು ದೇವರ ಮನೆ, ಇದು ಬಾತ್ರೂಮ್ ಮನೆ ಅಲ್ಲ ಬಾತ್ರೂಮ್, ಇದು ರೂಮ್, ಅದೊಂದು ರೂಮ್. ವ್ಯೂ ಚೆನ್ನಾಗಿದೆ, ದೊಡ್ಡದಾಗಿದೆ. ಟೋನ್. ಸೊ ಇದು ಹಾಸ್ಟ್ಲು, ಅದು ಗಾರ್ಮೆಂಟ್ಸು. ಇವ್ರು ಬೆಳಗ್ಗೆ ಎದ್ದರೆ ಫುಲ್ಲು ಸೌಂಡ್ ಬರ್ತಾ ಇರುತ್ತೆ ಅಲ್ವಾ ಸೋನು? ಇನ್ನೊಂದು ಫ್ಲೋರ್ ಇದೆ, ಆದರೆ ಅಲ್ಲಿ ಇನ್ನೂ ಕಟ್ಟಿಲ್ಲ, ಬರೀ ಮೋಲ್ಡಿಂಗ್ ಹಾಕ್ಬಿಟ್ಟು ಕ್ಯೂರಿಂಗ್ ಆಗಕ್ಕೆ ಬಿಟ್ಟಿದ್ದಾರೆ, ನೀರು ಹಾಕ್ಬಿಟ್ಟು. ಸೊ ಅದನ್ನು ನೋಡ್ಕೊಬರೋಣ ಅಂತ ಹೋಯ್ತಾ ಇದ್ದೀವಿ ಗೈಸ್. ಮೆಟ್ಲು ನೋಡಿ, ಈ ಕಡೆ ಏನೂ ಇಲ್ಲ ಹಿಡ್ಕೊಳ್ಳೋಕ್ಕೆ, ಆದರೂ ಹೋಯ್ತಾ ಇದ್ದೀನಿ. ನನಗೆ ಒಂದು ಸ್ವಲ್ಪ ಹೈಟ್ ಫಿಯರ್ ಇದೆ ಗೈಸ್. ಜಾಸ್ತಿ ಹೈಟೆಲ್ಲ ನೋಡಿದ್ರೆ ಇಲ್ಲ ನಿಂತ್ಕೊಂಡ್ರೆ ನನಗೆ ಭಯ ಆಗುತ್ತೆ, ಆದರೂ ಹೋಯ್ತಾ ಇದ್ದೀನಿ. ಹಾಂ, ಆಮೇಲೆ ಹೀಗೆ ಮೇಲೆ ನೋಡಿದ್ರೆ ಇದು ನಮ್ಮ ಅಜ್ಜಿ ಮನೆ. ಚಪ್ಪಲಿ ಗಲೀಜಾಯ್ತದೆ. ಇಲ್ಲಿ ಡ್ರಮ್ಮಲ್ಲಿ ನೀರು ತುಂಬಿಕ್ಕಿದ್ದಾರೆ. ಮಳೆ ಬಿತ್ತಾ ರೀಸೆಂಟಾಗಿ?
ಇಲ್ಲ,
ಇವರೇ ಬಂದು ಫಿಲ್ ಮಾಡಿದ್ದಾರೆ ವಾಟರ್.
ಬೆಳಗ್ಗೆ ಫಿಲ್ ಮಾಡಿದ್ದು.
ಮೇಲ್ಗೆ ಫಿಲ್ ಮಾಡಿ ಕ್ಯೂರಿಂಗ್ ಆಗೋಕ್ಕೆ ಆ ಕಡೆ ಎಲ್ಲ ನೀರು ಬಿಟ್ಬಿಟ್ಟು ಹೋಗಿದ್ದಾರೆ ಅಷ್ಟೇ ಗಾಯ್ಸ್. ಇವ್ರ ಮನೆ ಇವ್ರಿನ್ನ ಕಟ್ಟಿ ಗೃಹ ಪ್ರವೇಶ ಮಾಡಿದಾಗ ಇನ್ನೊಂದು ಸತಿ ಬರ್ತೀನಿ. ಇವ್ರು ಭೂಮಿ ಪೂಜೆ ಮಾಡಿದಾಗ ಬಂದಿದ್ದಕ್ಕೆ 2 ಫ್ಲೋರ್ ಕಟ್ಟಾದ್ಮೇಲೆ ಬಂದಿದ್ದೀನಿ. ಸೊ ಅದಕ್ಕೆ ನೆಕ್ಸ್ಟು ಅವ್ರ ಮನೆ ಗೃಹ ಪ್ರವೇಶ ಮಾಡಿದಾಗ ಬರ್ತೀನಿ ಅಷ್ಟೇ. ಸೊ ಗೈಸ್, ರಾತ್ರಿ ಊಟಕ್ಕೆ ನಮ್ಮ ಚಿಕ್ಕಿ ಬೋಂಡ, ಮುದ್ದೆ ಮತ್ತು ಏನು ಸಾರು, ಮೊಸರು ಸಾರು ಮಾಡಿದ್ದಾರೆ. ಹಾಗೆ ನಾವು ಮೊಗ್ಗಿನ ಮನಸ್ಸು ಫಿಲಮ್ ನೋಡ್ಕೊಂಡು ಎಲ್ಲರೂ ತಿಂತಾ ಇದ್ದೀವಿ. ಚಿಕ್ಕಿ ಹಾಂ ಆಯಿತು, ಊಟ ಮಾಡ್ತಾ ಇದ್ದೀವಿ.
ಊಟ ಮಾಡ್ತಾ ಇದೀವಿ ಅನ್ನು, ತಿಂತಾ ಇದೀವಿ ಅನ್ಬೇಡ.
ಕರೆಕ್ಟ್ ಮಾಡ್ಕೊಂಡೆ ಅಜ್ಜಿ. ಸೊ ಗೈಸ್, ನಮ್ಮ ಅಜ್ಜಿಗೆ ಖಾರ ಸಾಕಾಗಿಲ್ಲ, ನಮ್ಮ ಚಿಕ್ಕಿ ಮಾಡಿರೋದು ಸಾರು ಅಂದ್ಬಿಟ್ಟು ಒಣಮೆಣ್ಸಿನ್ಕಾಯಿನ ಎತ್ಕೊಂಡು ಕ್ಯೂಚ್ಕೊಂಡು, ಹಸೆದೇನಾ ಅಯ್ಯೋ ಕ್ಯೂಚ್ಕೊಂಡು ತಿಂತವ್ರೆ. ಇವಾಗ ಕರೆಕ್ಟಾಗೈತ ಖಾರ? ತಿನ್ನು. Hi guys, welcome back to my channel Pallu Vlog. So ಇವತ್ತು ಡೇಟು ನಮ್ಮ ಚಿಕ್ಕಿ ಮನೆಯಲ್ಲಿ. ಇವತ್ತು ಬೆಳಗ್ಗೆ ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ಅಂದರೆ ಇವಾಗ ಟೈಮ್ ಒಂದು 11 o'clock ಅಲ್ಲ, 10:30 ಆಗಿದೆ. ಇವಾಗ ನಾಷ್ಟ ಮಾಡೋಕ್ಕೆ ಬಂದಿದ್ದೀನಿ. ಬನ್ನಿ, ಏನು ಮಾಡಿದ್ದಾರೆ ತೋರಿಸ್ತೀನಿ. ನಮ್ಮ ಚಿಕ್ಕಿ ಇವತ್ತು ಶ್ರೀರಾಮನವಮಿ ಹಬ್ಬ. ಹ್ಯಾಪಿ ಶ್ರೀರಾಮನವಮಿ ನವಮಿ,
Thank you. Shriram Navami.
Srirama Navami ಹಬ್ಬದ ಶುಭಾಶಯಗಳು. ಏನು ಮಾಡಿದ್ದೀರಾ ನಿಮ್ಮ ಅಡುಗೆ ಮನೇಲಿ?
ಅಷ್ಟು ಪೂಜೆ ಮಾಡಿದೀನಿ ತೋರ್ಸು ಆಮೇಲೆ.
ಓಹ್, ಬೆಳಗ್ಗೆನೆ ಎದ್ದು ಪೂಜೆ ಮಾಡಿದ್ದಾರೆ. ಹಾಗೆ ಇದು ಮಜ್ಜಿಗೆ, ಇದೇನೇನು ಸಾರ, ಪಾಯಸ ಮತ್ತು ಪಾನಕ ಮಾಡಿದ್ದಾರೆ.
ಪಾಯಸ, ಪಾನಕ, ಹೆಸರು ಬೇಳೆ
ಹೆಸರು ಬೇಳೆಯಲ್ಲಿ ಅಲ್ಲಿ ಪ್ಲೇಟಲ್ಲಿದೆ.
ಪ್ಲೇಟಲ್ಲಿ ಐತೆ.
ಸೊ ಈಗ ನಮಗೇನು ಕೊಡ್ತಾರೆ ಅಂತ ಕೇಳೋಣ. ತೋರಿಸಿ.
ನಿಮಗೆ ನಾಷ್ಟಕ್ಕೆ
ಹಾಂ, ಟಾನ್ ಟೊಮಾಟೊ ಬಾತ್. ನನಗೆ ಅನ್ನ ಸಾಂಬಾರು ಅಂತ ಹೇಳ್ಬಿಟ್ಟು ಕರ್ಸ್ಕೊಂಡ್ರು ಇವತ್ತು. ನೋಡಿದ್ರೆ ಟೊಮೆಟೊ ಬಾತ್ ಮಾಡಿದ್ದಾರೆ. ಆಮೇಲೆ
ಬಾತು,
ಇದು ಪಾನಕ.
ಪಾನಕ,
ಇದು ಹೆಸರು ಬೇಳೆ.
ಹೆಸರು ಬೇಳೆ,
ಆಮೇಲೆ
ಇದು ನೀರ್ ಮಜ್ಜಿಗೆ,
ಮಜ್ಜಿಗೆ. ನೈಸ್. ಆಮೇಲೆ ಇದು ಪಾಯಸ. ವಾವ್, ಪಾಯಸ. ಇವರು ಇನ್ನು ಯಾರೂ ತಿಂದಿಲ್ಲ, ನಾನು ಬರೋಕ್ಕೆ ಕಾಯ್ತಾ ಇದ್ರು. ಸೋನು ಅವಳಿಗೆ ಸಾಂಬಾರ್.
ಇನ್ನೊಂದು ಬಿಟ್ಬಿಟ್ಟಿದ್ಯಾ?
ಇನ್ನೇನಿದೆ? ಓ, ಬೋಂಡ. ಸೊ ಸೋನು ಆದರೆ ಸಮ್ಮರ್ ಕ್ಯಾಂಪ್ ಇದೆ ಅಂತ ಹೋದ್ಲು. ನಾನು ಹೇಳ್ದೆ ಹೋಗ್ಬೇಡ ಇರೇ ಇವತ್ತು, ನಾನು ಹೆಂಗ ಬಂದಿದ್ದೀನಲ್ಲ ಅಂದ್ಬಿಟ್ಟು ಇಲ್ದಲೇ ಹೋಗೋರೆ. ಅಜ್ಜಿ ಇನ್ನೂ ಬಂದಿಲ್ಲ, ಮನೇಲೇ ಅವರೇ. ಸೊ ಇವಾಗ ನಮ್ಮ ಚಿಕ್ಕಿ ಏನು ಮಾಡ್ತೀರಾ ಈಗ?
ನಾವು ನಾಷ್ಟ ಮಾಡ್ತಾ ಇದೀವಿ, ಪೂಜೆ ಆಯ್ತು, ಇನ್ನೇ ನಾಷ್ಟ ಮಾಡೋದೆ.
ಓಕೆ. ನೋಡ್ತೀರಾ ಮೊಗ್ಗಿನ ಮನಸ್ಸು ಫಿಲಮ್ ಹಾಫ್ ಮಾತ್ರ ನೋಡಿದ್ದು ನಿನ್ನೆ, ಟೈಮ್ ಆಯ್ತು ಅಂತ ಹೋಗಿದ್ದೆ. ಸೊ ಅದನ್ನ ಈಗ ನೋಡ್ಕೊಂಡು ಆಶಾ ಮಾಡ್ತಾ ಇದ್ದೀನಿ.
ಚೆನ್ನಾಗಿದೆ ಚಿಕ್ಕಿ. ಚೆನ್ನಾಗೈತೆ.
ಲಾಸ್ಟ್ ಮೂಮೆಂಟ್ ಅಲ್ಲಿ ಏನು ಪ್ಲಾನ್ ಮಾಡ್ಲ ಅದಕ್ಕೆ.
ಹಾ, ಸೂಪರ್ ಸೂಪರ್, ಚೆನ್ನಾಗೈತೆ ಚೆನ್ನಾಗೈತೆ.
ಇಲ್ಲಾಂದ್ರೆ ಅನ್ನ ಸಾಂಬಾರು.
Thank you, thank you. ಅಜ್ಜಿನ ಬಂದೇ ಇಲ್ಲ, ನನ್ನ ಜೊತೆ ಬರ್ತೀನಿ ಅಂದ್ರು. ಇನ್ನ ಎಲ್ಲ ಕೆಲಸ ಇದೆ ಹೋಗು ಅಂದ್ರು. ಟೈಮ್ ಆಗಿತ್ತು ಅಂದ್ಬಿಟ್ಟು ಅದಕ್ಕೆ ನಾನು ಒಬ್ಳೆ ಬಂದು ನಾಷ್ಟ ಮಾಡ್ತಾ ಇದ್ದೀನಿ. ಈಗ ಪಾಯಸ ಕೊಟ್ಟಿದ್ದಾರೆ, ಕುಡಿತಾ ಇದ್ದೀವಿ. ನಮ್ಮ ಅಜ್ಜಿ ಇನ್ನ ಅವಾಗ್ಲಿಂದ ತಿಂತಾನೆ ಅವರೇ. ಅದು ಟೊಮೆಟೊ ಬಾತು ಮತ್ತೆ ಹೆಸರು ಬೇಳೆ ಪಾಯಸ ಎಲ್ಲ ಒಟ್ಟೊಟ್ಟಿಗೆ ಮಿನಿ ಮಿನಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ತಿಂತಾವ್ರೆ.
ಬೋಂಡ.
ಚೆನ್ನಾಗೈತೆ ಎಲ್ಲ.
దేవుణ్ణి దర్శించుకుని.
2:30 ಆಗಿದೆ, ನಾನು ಹೊರಡುವೆ ನಮ್ಮ ಊರಿಗೆ. ಬಾಯ್. ಇದೊಂದು ಲಗೇಜು ಎತ್ಕೊಂಡು ನಾನು ಹೋಯ್ತಾ ಇದ್ದೀನಿ. ಬಾಯ್ ಸೋನ್.
ಬಾಯ್.
ಹ್ಞೂ
100 ರೂಪಾಯಿ ಕೊಡ್ತೀನಿ.
ಐತೆ. ಬಾಯ್ ಬಾಯ್ ಮಾಡು.
ಬಾಯ್ ಮಾಡೋದು.